ನಮಸ್ಕಾರ ರೈತ ಬಾಂಧವರೇ, Tech in Agriculture ಚಾನಲ್ಗೆ ಸ್ವಾಗತ. ನೀವೇನಾದರೂ ನಮ್ಮ ಚಾನಲ್ ನೋಡ್ತಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗಳನ್ನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇವತ್ತಿನ ಅಡಿಕೆ ಮಾರುಕಟ್ಟೆ ಧಾರಣೆ ಎಷ್ಟಿದೆ ಅಂತ ನೋಡೋಣ. ಮೊದಲನೇದಾಗಿ ಚನ್ನಗಿರಿಯಲ್ಲಿ ರಾಶಿ ಅಡಿಕೆಗೆ ಕನಿಷ್ಠ ಬೆಲೆ 53,521 ರೂಗಳು, ಗರಿಷ್ಠ ಬೆಲೆ 57,000 ರೂಗಳು, ಮಾದರಿ ಬೆಲೆ 55,594 ರೂಗಳು. ಹುಣಸೂರಲ್ಲಿ ಸಿಪ್ಪೆಗೋಟು ಅಡಿಕೆಗೆ ಕನಿಷ್ಠ ಬೆಲೆ 10,400 ರೂಗಳು, ಗರಿಷ್ಠ ಬೆಲೆ 10,400 ರೂಗಳು, ಮಾದರಿ ಬೆಲೆ 10,400 ರೂಗಳು. ಕುಮಟಾದಲ್ಲಿ ಚಾಳಿ ಅಡಿಕೆಗೆ ಕನಿಷ್ಠ ಬೆಲೆ 35,269 ರೂಗಳು, ಗರಿಷ್ಠ ಬೆಲೆ 42,700 ರೂಗಳು, ಮಾದರಿ ಬೆಲೆ 40,979 ರೂಗಳು. ಕುಮಟಾದಲ್ಲಿ ಹೊಸ ಚಾಳಿ ಅಡಿಕೆಗೆ ಕನಿಷ್ಠ ಬೆಲೆ 34,010 ರೂಗಳು, ಗರಿಷ್ಠ ಬೆಲೆ 41,599 ರೂಗಳು, ಮಾದರಿ ಬೆಲೆ 39,749 ರೂಗಳು. ಮಂಗಳೂರಿನಲ್ಲಿ ಹೊಸ ಚಾಳಿ ಅಡಿಕೆಗೆ ಕನಿಷ್ಠ ಬೆಲೆ 36,000 ರೂಗಳು, ಗರಿಷ್ಠ ಬೆಲೆ 47,500 ರೂಗಳು, ಮಾದರಿ ಬೆಲೆ 41,800 ರೂಗಳು. ಮಂಗಳೂರಿನಲ್ಲಿ ಹಳೆ ಚಾಳಿ ಅಡಿಕೆಗೆ ಕನಿಷ್ಠ ಬೆಲೆ 36,000 ರೂಗಳು, ಗರಿಷ್ಠ ಬೆಲೆ 52,500 ರೂಗಳು, ಮಾದರಿ ಬೆಲೆ 44,300 ರೂಗಳು. ಸಾಗರದಲ್ಲಿ ಚಾಳಿ ಅಡಿಕೆಗೆ ಕನಿಷ್ಠ ಬೆಲೆ 19,999 ರೂಗಳು, ಗರಿಷ್ಠ ಬೆಲೆ 36,529 ರೂಗಳು, ಮಾದರಿ ಬೆಲೆ 35,509 ರೂಗಳು. ಸಾಗರದಲ್ಲಿ ಬಿಳೆಗೋಟು ಅಡಿಕೆಗೆ ಕನಿಷ್ಠ ಬೆಲೆ 7,099 ರೂಗಳು, ಗರಿಷ್ಠ ಬೆಲೆ 24,470 ರೂಗಳು, ಮಾದರಿ ಬೆಲೆ 23,599 ರೂಗಳು. ಸಾಗರದಲ್ಲಿ ಕೋಕೋ ಅಡಿಕೆಗೆ ಕನಿಷ್ಠ ಬೆಲೆ 8,099 ರೂಗಳು, ಗರಿಷ್ಠ ಬೆಲೆ 22,800 ರೂಗಳು, ಮಾದರಿ ಬೆಲೆ 20,299 ರೂಗಳು. ಸಾಗರದಲ್ಲಿ ಕೆಂಪುಗೋಟು ಅಡಿಕೆಗೆ ಕನಿಷ್ಠ ಬೆಲೆ 12,099 ರೂಗಳು, ಗರಿಷ್ಠ ಬೆಲೆ 29,019 ರೂಗಳು, ಮಾದರಿ ಬೆಲೆ 26,699 ರೂಗಳು. ಸಾಗರದಲ್ಲಿ ರಾಶಿ ಅಡಿಕೆಗೆ ಕನಿಷ್ಠ ಬೆಲೆ 22,399 ರೂಗಳು, ಗರಿಷ್ಠ ಬೆಲೆ 56,019 ರೂಗಳು, ಮಾದರಿ ಬೆಲೆ 54,099 ರೂಗಳು. ಸಾಗರದಲ್ಲಿ ಸಿಪ್ಪೆಗೋಟು ಅಡಿಕೆಗೆ ಕನಿಷ್ಠ ಬೆಲೆ 7,399 ರೂಗಳು, ಗರಿಷ್ಠ ಬೆಲೆ 18,889 ರೂಗಳು, ಮಾದರಿ ಬೆಲೆ 17,299 ರೂಗಳು. ಶಿವಮೊಗ್ಗದಲ್ಲಿ ರಾಶಿ ಅಡಿಕೆಗೆ ಕನಿಷ್ಠ ಬೆಲೆ 48,009 ರೂಗಳು, ಗರಿಷ್ಠ ಬೆಲೆ 56,599 ರೂಗಳು, ಮಾದರಿ ಬೆಲೆ 53,599 ರೂಗಳು. ಶಿವಮೊಗ್ಗದಲ್ಲಿ ಸರಕು ಅಡಿಕೆಗೆ ಕನಿಷ್ಠ ಬೆಲೆ 50,800 ರೂಗಳು, ಗರಿಷ್ಠ ಬೆಲೆ 97,999 ರೂಗಳು, ಮಾದರಿ ಬೆಲೆ 26,405 ರೂಗಳು. ಶಿವಮೊಗ್ಗದಲ್ಲಿ ಗೊರಬಲು ಅಡಿಕೆಗೆ ಕನಿಷ್ಠ ಬೆಲೆ 17,020 ರೂಗಳು, ಗರಿಷ್ಠ ಬೆಲೆ 30,699 ರೂಗಳು, ಮಾದರಿ ಬೆಲೆ 27,219 ರೂಗಳು. ಸಿದ್ದಾಪುರ ಮಾರುಕಟ್ಟೆಯಲ್ಲಿ ರಾಶಿ ಅಡಿಕೆಗೆ ಕನಿಷ್ಠ ಬೆಲೆ 41,499 ರೂಗಳು, ಗರಿಷ್ಠ ಬೆಲೆ 46,399 ರೂಗಳು, ಮಾದರಿ ಬೆಲೆ 45,099 ರೂಗಳು. ಸಿದ್ದಾಪುರದಲ್ಲಿ ಚಾಳಿ ಅಡಿಕೆಗೆ ಕನಿಷ್ಠ ಬೆಲೆ 33,699 ರೂಗಳು, ಗರಿಷ್ಠ ಬೆಲೆ 41,099 ರೂಗಳು, ಮಾದರಿ ಬೆಲೆ 38,699 ರೂಗಳು. ಸಿದ್ದಾಪುರದಲ್ಲಿ ಬಿಳೆಗೋಟು ಅಡಿಕೆಗೆ ಕನಿಷ್ಠ ಬೆಲೆ 24,109 ರೂಗಳು, ಗರಿಷ್ಠ ಬೆಲೆ 30,099 ರೂಗಳು, ಮಾದರಿ ಬೆಲೆ 27,699 ರೂಗಳು. ಸಿರ್ಸಿಯಲ್ಲಿ ರಾಶಿ ಅಡಿಕೆಗೆ ಕನಿಷ್ಠ ಬೆಲೆ 41,711 ರೂಗಳು, ಗರಿಷ್ಠ ಬೆಲೆ 47,399 ರೂಗಳು, ಮಾದರಿ ಬೆಲೆ 45,344 ರೂಗಳು. ಸಿರ್ಸಿಯಲ್ಲಿ ಚಾಳಿ ಅಡಿಕೆಗೆ ಕನಿಷ್ಠ ಬೆಲೆ 35,599 ರೂಗಳು, ಗರಿಷ್ಠ ಬೆಲೆ 42,699 ರೂಗಳು, ಮಾದರಿ ಬೆಲೆ 39,719 ರೂಗಳು. ಸಿರ್ಸಿಯಲ್ಲಿ ಬಿಳೆಗೋಟು ಅಡಿಕೆಗೆ ಕನಿಷ್ಠ ಬೆಲೆ 18,199 ರೂಗಳು, ಗರಿಷ್ಠ ಬೆಲೆ 32,299 ರೂಗಳು, ಮಾದರಿ ಬೆಲೆ 27,648 ರೂಗಳು. ತುಮಕೂರಲ್ಲಿ ರಾಶಿ ಅಡಿಕೆಗೆ 51,200 ರೂಗಳು ಕನಿಷ್ಠ ಬೆಲೆ, 53,500 ರೂಗಳು ಗರಿಷ್ಠ ಬೆಲೆ, 52,100 ರೂಗಳು ಮಾದರಿ ಬೆಲೆ. ಯಲ್ಲಾಪುರದಲ್ಲಿ ರಾಶಿ ಅಡಿಕೆಗೆ ಕನಿಷ್ಠ ಬೆಲೆ 40,109 ರೂಗಳು, ಗರಿಷ್ಠ ಬೆಲೆ 54,999 ರೂಗಳು, ಮಾದರಿ ಬೆಲೆ 47,999 ರೂಗಳು. ಯಲ್ಲಾಪುರದಲ್ಲಿ ಚಾಳಿ ಅಡಿಕೆಗೆ ಕನಿಷ್ಠ ಬೆಲೆ 33,000 ರೂಗಳು, ಗರಿಷ್ಠ ಬೆಲೆ 42,001 ರೂಗಳು, ಮಾದರಿ ಬೆಲೆ 40,031 ರೂಗಳು. ಈಗ ಇವತ್ತಿನ ಕೊಬ್ಬರಿ ಮಾರುಕಟ್ಟೆ ಧಾರಣೆ ಎಷ್ಟಿದೆ ಅಂತ ನೋಡೋಣ. ಮೊದಲನೇದಾಗಿ ತುಮಕೂರಲ್ಲಿ ಉಂಡೆ ಕೊಬ್ಬರಿಗೆ ಕನಿಷ್ಠ ಬೆಲೆ 26,500 ರೂಗಳು, ಗರಿಷ್ಠ ಬೆಲೆ 32,000 ರೂಗಳು, ಮಾದರಿ ಬೆಲೆ 29,500 ರೂಗಳು. ತಿಪಟೂರಿನಲ್ಲಿ ಕೊಬ್ಬರಿಗೆ ಕನಿಷ್ಠ ಬೆಲೆ 24,000 ರೂಗಳು, ಗರಿಷ್ಠ ಬೆಲೆ 28,000 ರೂಗಳು, ಮಾದರಿ ಬೆಲೆ 25,500 ರೂಗಳು. ಈ ವಿಡಿಯೋ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.